ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿ ಹುಲ್ಲುಮಕ್ಕಿ ವಾರ್ಡಿನ ಕಿರು ಆಹಾರ ಸಂಸ್ಕರಣಾ ಘಟಕದ ಸಾಧನಾ ಸ್ತ್ರೀ ಶಕ್ತಿ ಸಂಘ ತಯಾರಿಸುತ್ತಿರುವ ಜಾಸ್ಮಿನ್ ಹೋಮ್ ಪ್ರಾಡಕ್ಟ್ನ 1GP 1 ಪ್ರಾಡಕ್ಟ್ನ ಸಂಜೀವಿನಿ ನೋನಿ ಜ್ಯೂಸ್ ಮತ್ತು ಇತರೆ 15 ಫುಡ್ ಪ್ರಾಡಕ್ಟ್ಗಳು ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿ ಇದೇ ಆಗಸ್ಟ್ 22, 23, 24ರಂದು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ಸಂಜೀವಿನಿ ರಾಜ್ಯ ಒಕ್ಕೂಟದಿಂದ ಮಾರುಕಟ್ಟೆ ವ್ಯವಸ್ಥೆ ಮಾಡಿಕೊಡಲಾಗಿತ್ತು. ಈ ಪ್ರದರ್ಶನ ಮತ್ತು ಮಾರಾಟದಲ್ಲಿ ಒಟ್ಟು 350 ಸ್ಟಾಲ್ಗಳಿದ್ದು, 20 ರಾಷ್ಟ್ರದವರು ಸ್ಟಾಲ್ ಹಾಕಿದ್ದರು. 25,000 ವಿಸಿಟರ್ ಆಗಮಿಸಿದ್ದು, ಸಂಜೀವಿನಿ ನೋನಿ ಮತ್ತು ಇತರೆ ಪ್ರಾಡಕ್ಟ್ಗಳಿಗೆ ಮಾರುಕಟ್ಟೆ ವ್ಯವಸ್ಥೆ ಮಾಡಿಕೊಡಲಾಗಿತ್ತು. ಕೊಪ್ಪ ತಾಲೂಕಿನ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯಿತಿಯ ಹೋಮ್ ಪ್ರಾಡಕ್ಟ್ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗಿ ಅಂತಾರಾಷ್ಟ್ರೀಯ ಮಟ್ಟದ ಪ್ರದರ್ಶನ ಮತ್ತು ಮಾರುಕಟ್ಟೆಗೆ ಮಾರಾಟ ಅವಕಾಶ ಸಿಕ್ಕಿದ್ದು ಕೊಪ್ಪ ತಾಲೂಕು ಸಂಜೀವಿನಿ ಒಕ್ಕೂಟಕ್ಕೆ ಹೆಮ್ಮೆ ತರುವ ವಿಷಯವಾಗಿದೆ.